ಗರ್ಭಿಣಿ ಅಂತ ಗೊತ್ತಾಗಿದ ತಕ್ಷಣ ರಿಜಿಸ್ಟರ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಅವರೇ ಬಂದು ಇಲ್ಲಿ ಅಂಗನವಾಡಿಲಿ ರಿಜಿಸ್ಟರ್.
ಹಾಂ, ಅವರೇ ಬರ್ತಾರೆ, ಅವರೇ ತಾಯಿ ಕಾರ್ಡ್ ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಜೊತೆಗೆ ಅವ್ರು ಅವ್ರು ಬೇರೆ ಕಡೆಯಲ್ಲಿ ಎಂಟ್ರಿ ಮಾಡಿರಬಾರ್ದು.
ಹಾಂ ಹಾಂ
ಅಂಗನವಾಡಿಯಲ್ಲಿ ಫುಡ್ ಕೊಡೋರಿಗೆ A P L B P L ಅಂತ ಏನಿಲ್ಲ. ಮೂರನೇ ಕಂತು ಸಿಗುವಾಗ ಅವರಿಗೆ ಮೂರು ಇಂಜೆಕ್ಷನ್, ಮಗುವಿಗೆ ಮೂರು ಇಂಜೆಕ್ಷನ್ ಆಗಿರಬೇಕು. ಒಟ್ಟು ಐದು ಸಾವಿರ ರೂಪಾಯಿ ಸಿಗ್ತದೆ. ಹಿಂದೆ ಭಾಗ್ಯಲಕ್ಷ್ಮಿ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳಿದರೆ ಒಂದು ಲಕ್ಷ ರೂಪಾಯಿ ಬಾಂಡನ್ನೇ ಕೊಡ್ತಾ ಇದ್ದಾರೆ.
ಹ್ಞೂ
ಆದರೆ ಇವಾಗ ಬಾಂಡ್ ಕೊಡೋದಿಲ್ಲ, ಅದ್ರ ಬದಲು ಅವರಿಗೆ ಸುಕನ್ಯಾ ಸಮೃದ್ಧಿ ಅಂತ ಇದು ಮಾಡ್ತಾರೆ.
ಹ್ಞೂ
ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋದು. ಅಪೌಷ್ಟಿಕ ಮಗುವಿಗೆ ತುಂಬ ಎಚ್ಚರಿಕೆ ಮಾಡ್ತಾರೆ. ಮತ್ತು ಆ ಪ್ರೋಟೀನ್ ಪೌಡ್ರ್ ಎಲ್ಲ ಕೊಡ್ತಾರೆ ಆ ಮಗುವಿಗೆ.
ಹ್ಞೂ ಹ್ಞೂ
ಆಸ್ಪತ್ರೆಯಲ್ಲಿ ಇರ್ಲಿಕ್ಕೆ ಅವರಿಗೂ ಕೂಡ ಬಸ್ ಚಾರ್ಜ್ ಅಂತ ಹೇಳಿ ಕೊಡ್ತಾರೆ. ನನ್ನ ಹೆಸರು ಕಮಲ. ನಾನು ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ಸಾಧಾರಣ ಒಂದು ಇಪ್ಪತ್ತೇಳು ವರ್ಷ ಸರ್ವಿಸ್ ಮಾಡ್ತಾ ಇದ್ದೇನೆ. ಫಸ್ಟಿಗೆ ನಾವೇನು ಮಾಡ್ತೀವಿ ಅಂತ ಹೇಳಿದರೆ ಅಂಗನವಾಡಿಯಲ್ಲಿ ಮಕ್ಕಳನ್ನು ದಾಖಲೆ ಮಾಡ್ಕೊಳ್ತೇವೆ.
ಹ್ಞೂ
ಮಕ್ಕಳು, ಗರ್ಭಿಣಿ ಬಾಣಂತಿಯರನ್ನು ಮಕ್ಕಳನ್ನು ದಾಖಲೆ ಮಾಡ್ಕೊಂಡು ಕೂಡಲೇ ಗರ್ಭಿಣಿ ಬಾಣಂತಿಯವ್ರನ್ನ, ಗರ್ಭಿಣಿ ಬಾಣಂತಿ ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಅವರ ಮೊದಲು ಪಿ ಎಸ್ ಸಿಯಲ್ಲಿ ಅವ್ರದ್ದು ಎಂಟ್ರಿ ಮಾಡಬೇಕು.
ಹ್ಞೂ ಹ್ಞೂ
ಆನಂತರ ನಾವಿಲ್ಲಿ ಎಂಟ್ರಿ ಮಾಡಿಕೊಂಡು ಅವರಿಗೆ ಫುಡ್ಡೆಲ್ಲ ಕೊಡ್ತೇವೆ. ಗರ್ಭಿಣಿ ಅಂತ ಕನ್ಫರ್ಮ್ ಆದ್ಮೇ ಆದಮೇಲೆ ಅವ್ರು ಫಸ್ಟಿಗೆ ಗರ್ಭಿಣಿ ಆದ ಕೂಡಲೇ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಎಂಟ್ರಿ ಮಾಡಿಸ್ಬೇಕು. ಅವರು ತಾಯಿ ಕಾರ್ಡ್ ಪಡ್ಕೊಳ್ಬೇಕು.
ಹಾಂ
ತಾಯಿ ಕಾರ್ಡ್ ಪಡ್ಕೊಂಡ್ಮೇಲೆ ಅವ್ರು ಇಲ್ಲಿ ಬಂದು ನಾವು ಪ್ರೆಗ್ನೆಂಟ್ ಅಂತ ಹೇಳ್ತಾರೆ, ನಾವು ಎಂಟ್ರಿ ಮಾಡ್ಕೊಳ್ತೇವೆ.
ಹ್ಞೂ
ಈಗ ಮೊದಲೆಲ್ಲ ನಾವು ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಳ್ತಿದ್ದೇವೆ, ಈಗ ಬುಕ್ಕಲ್ಲೂ ಎಂಟ್ರಿ ಮಾಡ್ಕೊಳ್ಬೇಕು, ಜೊತೆಗೆ ಮೊಬೈಲಲ್ಲಿ ಕೂಡ ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕು.
ಓಕೆ.
ಆನ್ಲೈನಲ್ಲೇ ಈಗ ಫುಡ್ಡನ್ನೆಲ್ಲ ಫುಡ್ ಸಪ್ಲೈ ಕೂಡ ನಮ್ಗೆ ಆನ್ಲೈನಲ್ಲಿ ಎಂಟ್ರಿ ಕೊಟ್ರೇ ಆ ಎಂಟ್ರಿ ಪ್ರಕಾರನೇ ಬರ್ತದೆ. ಫುಡ್ ಅಂತ ಹೇಳಿದರೆ ಅಕ್ಕಿ, ತೊಗರಿಬೇಳೆ, ಆಮೇಲೆ ಮಸಾಲೆ ಪೌಡ್ರು,
ಹ್ಞೂ ಹ್ಞೂ
ಚಿಕ್ಕಿ, ಹಾಲು ಪೌಡ್ರು,
ಹ್ಞೂ ಚಿಕ್ಕಿ ಅಂದರೆ ಚಿಕ್ಕಿ ಬರ್ಫಿ.
ಹಾಂ ಚಿಕ್ಕಿ, ನೆಲಗಡಲೆ ಚಿಕ್ಕಿ, ಹಾಂ ಮೊಟ್ಟೆ ಕೊಡ್ತೇವೆ ಮತ್ತು ಗರ್ಭಿಣಿಗೆ.
ಹ್ಞೂ ನೆಲಗಡಲೆ ಚಿಕ್ಕಿ.
ಇದನ್ನೆಲ್ಲ ತಿಂಗಳಿಗೆ ಒಮ್ಮೆ ಕೊಡ್ತೇವೆ ನಾವು. ಅದು ಅವ್ರು ಬಂದು ತಗೊಂಡು ಹೋಗ್ತಾರೆ.
ಗರ್ಭಿಣಿ ಅಂತ ಗೊತ್ತಾಗಿದ ತಕ್ಷಣ ರಿಜಿಸ್ಟರ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಅವರೇ ಬಂದು ಇಲ್ಲಿ ಅಂಗನವಾಡಿಲಿ ರಿಜಿಸ್ಟರ್.
ಹಾಂ, ಅವರೇ ಬರ್ತಾರೆ, ಅವರೇ ತಾಯಿ ಕಾರ್ಡ್ ಮತ್ತು ಅವ್ರದ್ದು ಆಧಾರ್ ಕಾರ್ಡ್ ಜೊತೆಗೆ ಅವ್ರು ಎಂಟ್ರಿ ಮಾಡಿ ಬರುವಾಗ ಫಸ್ಟ್ ಬರ್ತಾರೆ, ನಾವು ಪ್ರೆಗ್ನೆಂಟು, ನಮ್ಗೆ ಯಾವಾಗ ಫುಡ್ ಕೊಡ್ತೀರಾ, ಎಂಟ್ರಿ ಮಾಡ್ಕೊಳ್ತೀರಾ ಅಂತ.
ಹಾಂ
ಅವ್ರು ಬೇರೆ ಕಡೆಯಲ್ಲಿ ಎಂಟ್ರಿ ಮಾಡಿರಬಾರ್ದು.
ಹಾಂ ಹ್ಞೂ
ಆನ್ಲೈನಲ್ಲಿ ಎಂಟ್ರಿ ಮಾಡ್ಕೊಳ್ಳುವಾಗ ಅವ್ರು ಬೇರೆ ಕಡೆಯಲ್ಲಿ ಎಂಟ್ರಿ ಮಾಡಿದ್ದಿದ್ರೆ ಇಲ್ಲಿ ನಮ್ಮಲ್ಲಿ ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡುವಾಗ ಎಂಟ್ರಿ ತಗೊಳ್ಳೋದಿಲ್ಲ.
ಹ್ಞೂ ಓಕೆ.
ಅವ್ರಲ್ಲಿ ಡಿಲೀಟ್ ಮಾಡಿ ಬರಬೇಕು.
ಹ್ಞೂ
ಅವ್ರಂದರೆ ಫಸ್ಟಿಗೆ ಎಂಟ್ರಿ ಮಾಡಿದರೂ ಆಗ್ಬೋದು, ಇಲ್ಲಾಂದರೆ ಅವ್ರ ತಾಯಿ ಮನೆಗೆ ಡೆಲಿವರಿಗೆ ಹೋಗ್ತಾರಲ್ಲ, ಈಗ ಗಂಡನ ಮನೆ ಎಲ್ಲ ತಾಯಿ ಮನೇಲಿ ಇರ್ತಾರೆ ಅವರು, ಒಂದು ಏಳು ಏಳು ಎಂಟು ತಿಂಗಳವರೆಗೆ ಇರ್ತಾರೆ, ಮತ್ತು ಗಂಡನ ಮನೆಗೆ ಹೋಗ್ತಾರಲ್ಲ, ಆವಾಗ ಅವ್ರ ಮಧ್ಯದಲ್ಲಿ ಅಲ್ಲಿ ಹೆಸರು ಡಿಲೀಟ್ ಮಾಡಿ ಇಲ್ಲಿ ಬಂದು ಆ್ಯಡ್ ಮಾಡಬೇಕು.
ಹ್ಞೂ ಆಮೇಲೆ ಅದಕ್ಕೂ ಏನಾರೋ ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಮಾತ್ರ, ಎ ಪಿ ಎಲ್ಗಿಲ್ಲ ಅಂತ ಏನಾರು ಇದೆಯಾ?
ಯಾವುದು ಇಲ್ಲ, ಇಲ್ಲಿ ಫುಡ್ ನಾವು ಕೊಡ್ತೇವಲ್ಲ ಅಂಗನವಾಡಿಯಲ್ಲಿ, ಅಂಗನವಾಡಿಯಲ್ಲಿ ಫುಡ್ ಕೊಡೋರಿಗೆ A P L B P L ಅಂತ ಏನಿಲ್ಲ.
ಹಾಂ, ಏನೂ ಇಲ್ಲ,
ಗರ್ಭಿಣಿ ಯಾವ ಗರ್ಭಿಣಿ ಆದ್ರೂ ಮಾಡಬೇಕು.
ಎಲ್ರಿಗೂ ಸಿಗುತ್ತೆ.
ಆದರೆ ನಾವು ಹೊರಗಡೆ ಅಂದರೆ ಬೆಂಗಳೂರು ಅಲ್ಲೆಲ್ಲ ಇರುವವರಿಗೆ ಇಲ್ಲಿ ಎಂಟ್ರಿ ಮಾ ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವ್ರು ಇಲ್ಲಿ ತಕೋ ಎಂಟ್ರಿ ಮಾಡ್ತಾರೆ, ಲೋಕಲ್ ಅಂದರೆ ಇಲ್ಲಿ ಎಂಟ್ರಿ ಮಾಡಿ ಅವ್ರು ಬೆಂಗಳೂರಿಗೆ ಹೋದರೆ ಕಷ್ಟ.
ಓಕೆ, ಇಲ್ಲಿಂದ ಲೋಕಲ್ ಇರಬೇಕು.
ಅವ್ರು ಇಲ್ಲೇ ಇರೋದಾದರೆ ಬೆಂಗಳೂರಿಂದ, ಈಗ ಬೆಂಗಳೂರಲ್ಲಿ ಇದ್ದವ್ರು ಇಲ್ಲಿ ಡೆಲಿವರಿಗೆ ಬರ್ತಾರೆ, ಆವಾಗ ಅವ್ರಿಗೆ ಆರು ತಿಂಗಳು ನಾವು ಇಲ್ಲಿ ಕೊಡಲೇಬೇಕು.
ಹೌದು.
ಅಲ್ಲಿ ಅವರು ಎಂಟ್ರಿ ಕ್ಲೋಸ್ ಮಾಡಿ ಬರ್ಬೋದು, ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕು, ಆಗ ಕೊಡ್ತೇವೆ ನಾವು.
ಹ್ಞೂ ಹ್ಞೂ ಓಕೆ
ಮತ್ತೆ ಅವ್ರು ಹೋಗುವಾಗ ನಾವು ಅಲ್ಲಿ ಹೋಗ್ತೇವೆ, ಇಲ್ಲಿಂದ ಹೆಸರು ತೆಗೀರಿ, ನಾವು ಮತ್ತೆ ಅಲ್ಲಿ ಹೋಗಿ ತಕ್ಕೊಳ್ತೇವೆ ಅಂತ ಹೇಳಿದರೆ ನಾವು ಇಲ್ಲಿ ಕ್ಲೋಸ್ ಮಾಡ್ತೇವೆ. ಹ್ಞೂ
ಓಕೆ. ಇದು ಬೆಂಗಳೂರಿನಲ್ಲೂ ಅದು ಸೇಮ್ ಫೆಸಿಲಿಟಿನೇ ಇದೆ ಅಲ್ಲ?
ಸೇಮ್ ಎಲ್ಲ ಕಡೆಯಲ್ಲೂ ಸಹ ಸೇಮ್ ಫೆಸಿಲಿಟಿ, ಎಲ್ಲ ಕಡೆಯಲ್ಲೂ ಸೇಮ್ ಇದೆ.
ಸೇಮ್ ಫೆಸಿಲಿಟಿ ಇದೆ. ಸೊ ಒಬ್ಬ ಗರ್ಭಿಣಿ ಸ್ತ್ರೀ ತಾಯಿ ಕಾರ್ಡ್ ಒಂದು ಇಟ್ಕೊಂಡು, ಆಧಾರ್ ಕಾರ್ಡ್ ಒಂದು ಇಟ್ಕೊಂಡು ಅಂಗನವಾಡಿನಲ್ಲಿ ಹೋಗ್ಬಿಟ್ಟು ರಿಜಿಸ್ಟರ್ ಮಾಡಿಕೊಂಡ್ರೆ ಅವ್ರಿಗೆ ಎರಡನೇ ತಿಂಗಳಿಂದ ಅಲ್ವಾ?
ಹ್ಞೂ ತಾಯಿ ಕಾರ್ಡ್ ಅದ, ಹಾಂ ರಿಜಿಸ್ಟರ್ ಮಾಡೋಕ್ಕೆ ಹೇಳಬೇಕು. ಹ್ಞೂ ಹಾಂ ಎರಡನೇ ತಿಂಗಳು ಹಾಂ
ಎರಡನೇ ತಿಂಗಳಿಂದ ಅವರು ಡೆಲಿವರಿ ಆಗೋ ತನಕ,
ಹಾಂ ಆಗುತ್ತ ಡೆಲಿವರಿ ಆಗಿ ಅವ್ರಿಗೆ ಡೆಲಿವ ಡೆಲಿವರಿ ಆಗುವ ಆರು ತಿಂಗಳವರೆಗೂ ಸಿಗ್ತದೆ.
ಡೆಲಿವರಿ ಆಗಿ ಆರು ತಿಂಗಳವರೆಗೆ.
ಆರು ತಿಂಗಳವರೆಗೂ ಮಗುವಿಗೆ ಆರು ತಿಂಗಳು ಯಾವಾಗ ಆಗ್ತದೆ ಅಲ್ಲಿ ತನಕ ಈ ಯಾವುದು ಅಕ್ಕಿ, ತೊಗರಿಬೇಳೆ, ಮೊಟ್ಟೆ, ಹಾಲೋಡಿ, ಚಿಕ್ಕಿ ಅಷ್ಟೇ, ಅದೆಲ್ಲ ಸಿಗ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರ ನಂತರ ಮಗುವಿಗೆ ಆರು ತಿಂಗಳಾದ ನಂತರ Pushti ಅಂಥೇಳಿ, Pushti, ಹಾಲು, ಸಕ್ಕರೆ ಇಷ್ಟು ಸಿಗ್ತದೆ.
ಹಾಂ ಹ್ಞೂ ಹ್ಞೂ
ಅದು ಮೂರು ವರ್ಷ ಆಗುವವರೆಗೆ, ಆ ಮಗುವಿಗೆ ಮೂರು ವರ್ಷ ಆಗುವವರೆಗೆ ಅದಷ್ಟು ಸಿಗ್ತದೆ. ಆ ನಂತರ ಮಗುವಿಗೆ ಅದರ ನಂತರ ಮೂರು ವರ್ಷದ ಮೇಲೆ ಆ ಮಗು ಅಂಗನವಾಡಿಯಲ್ಲೇ ನೋಂದಣಿ ಆದರೆ ಆಯ್ತು, ರಿಜಿಸ್ಟರ್ ಮಾಡಿ.
ಹ್ಞೂ ಅದು ಮಗುಗೆ. ಹ್ಞೂ ರಿಜಿಸ್ಟರ್ ಮಾಡ್ಕೊಂಡು ನೋಂದಣಿ ಆದರೆ.
ಅಲ್ಲ, ರಿಜಿಸ್ಟರ್ ಆಗಿರ್ತದೆ, ಮೂರು ವರ್ಷದಲ್ಲಿ ಇಲ್ಲೇ ಬಂದು ತಿನ್ನೋದು.
ಹಾಂ
ಹಾಗೆ ಮನೆ ಕೊಡಲ್ಲ.
ಹ್ಞೂ ಹ್ಞೂ ಹಾಂ
ಮನೆ ಕೊಡ್ತೇವೆ ಯಾವಾಗ ಅಂದ್ರೆ ನಮ್ಗೆ ಈಗ ಒಂದು ಹದಿನೈದು ದಿನ ರಜೆ ಇರ್ತದ, ಆ ಆ ಟೈಮಲ್ಲಿ ಆ ಹದಿನೈದು ದಿನದನ್ನು ಏನೆಲ್ಲ ಆ ಮಗು ಶಾಲೆಯಲ್ಲಿ ಅಂಗನವಾಡಿಯಲ್ಲಿ ತಿಂತಾ ಇತ್ತು ಅದನ್ನೆಲ್ಲದೂ ಕೂಡ ನಾವು ಕೊಡ್ತೇವೆ.
ಆ ಟೈಮಲ್ಲಿ ಮನೆಗೆ ತಕ್ಕೊಳ್ಳಿ. ಹ್ಞೂ
ಹಾಗೆ ಎಲ್ಲ ಕಡೆಯಲ್ಲೂ ಒಂದೇ ಥರ.
ಓಕೆ ಓಕೆ ಸರಿ. ಹ್ಞೂ ಹ್ಞೂ
ಹಾಗೆ ಗರ್ಭಿಣಿ, ಮೊದಲನೇ ಗರ್ಭಿಣಿ ಆದರೆ ಅವರಿಗೆ ಇದು ಮಾತೃ ವಂದನ ಬರ್ತದೆ. ಅವ್ರದ್ದು ಒಂದು ಇಂಜೆಕ್ಷನ್ ಆಗಬೇಕು ಫಸ್ಟು ನಾವು ಕೊಡುವಾಗ. ಒಂದನೇ ಇಂಜೆಕ್ಷನ್ ಆದಾಗ ಅವರಿಗೆ ಫಸ್ಟ್ ಕಂತಿಗೆ ನಾವು ಅಪ್ಲೈ ಮಾಡ್ತೇವೆ.
ಹ್ಞೂ
ನಂತರ ಎರಡನೇ ಇಂಜೆಕ್ಷನ್ ಆಗುವಾಗ ಎರಡನೇ ಅಪ್ಲಿಕೇಶನ್ ತಗೊಳ್ತೇವೆ.
ಹ್ಞೂ
ನಂತರ ಮೂರನೇ ಮೂರನೇ ಕಂತು ಸಿಗುವಾಗ ಅವರಿಗೆ ಮೂರು ಇಂಜೆಕ್ಷನ್, ಮಗುವಿಗೆ ಮೂರು ಇಂಜೆಕ್ಷನ್ ಆಗಿರಬೇಕು. ಒಟ್ಟು ಐದು ಸಾವಿರ ರೂಪಾಯಿ ಸಿಗ್ತದೆ
ಈ ಮೂರು ಇಂಜೆಕ್ಷನ್ ಅಂದ್ರಲ್ಲ, ಯಾರು ಅಂದರೆ?
ಆ ಮಗುವಿಗೆ. ಮಗುವಿಗೆ ಮಗುವಿನ ಡೆಲಿವರಿ ಆಗಿ ಮೂರು ಮೂರು ಇಂಜೆಕ್ಷನ್ ಆದ ನಂತರ ಆ ಮೂರನೇ ಕಂತು ಸಿಗ್ತದೆ, ಆಯಿತಾ?
ಹ್ಞೂ ಹಾಂ ಹಾಂ ಓಕೆ. ಹ್ಞೂ
ಆ ಮೂರು ಕಂತು ಆದಮೇಲೆ ಎರಡನೇ ಬಸ್ರಿಗೆ ಸಿಗುವುದಿಲ್ಲ ಆ ಮಗುವಿಗೆ.
ಹ್ಞೂ
ಮತ್ತೆ ಹೆಣ್ಮಗು ಆದಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಆ ಮಗುವಿಗೆ ಹಣ ಸಿಗ್ತದೆ. ಹಿಂದೆ ಭಾಗ್ಯಲಕ್ಷ್ಮಿ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳಿದರೆ ಒಂದು ಲಕ್ಷ ರೂಪಾಯಿ ಬಾಂಡನ್ನೇ ಕೊಡ್ತಾ ಇದ್ದಾರೆ.
ಹ್ಞೂ
ಆದರೆ ಈವಾಗ ಬಾಂಡ್ ಕೊಡೋದಿಲ್ಲ, ಅದ್ರ ಬದಲು ಅವರಿಗೆ ಸುಕನ್ಯಾ ಸಮೃದ್ಧಿ ಅಂತ ಇದು ಮಾಡ್ತಾರೆ.
ಹ್ಞೂ
ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡೋದು.
ಓಕೆ.
ಪ್ರತಿ ವರ್ಷ ಆ ಮಗುವಿನ ಹೆಸರಿನಲ್ಲಿ ಮೂರು ಸಾವಿರ ರೂಪಾಯಿ ಆ್ಯಡ್ ಮಾ ಕಳಿಸ್ತಾ ಇರ್ತಾರೆ, ಆ ಅಕೌಂಟಿಗೆ ಹೋಗ್ತದೆ. ಅದು ಸರ್ಕಾರದಿಂದ ಆ ಮಗುವಿನ ಅಕೌಂಟಿಗೆ ಹಾಕೋದು.
ಹ್ಞೂ
ಆ ಮಗುವಿಗೆ ಹದಿನೆಂಟು ವರ್ಷ ಆದ ನಂತರ ಆ ಅಮೌಂಟ್ ಆ ಮಗುವಿಗೆ ಸಿಗ್ತದೆ. ಈಗ ಸುಕನ್ಯಾ ಸಮೃದ್ಧಿ ಮಾಡಿದ್ರಲ್ಲ, ಮಕ್ಕಳು ಮನೆಯವರು ಕೂಡ ಆ ಅಕೌಂಟಿಗೆ ಹಣ ಹಾಕ್ಬೋದು.
ಹ್ಞೂ
ಸರ್ಕಾರದಿಂದ ಮೂರು ಸಾವಿರ ಎಕ್ಸ್ಟ್ರಾ ಬರ್ತದೆ, ಜೊತೆಗೆ ಇವರು ಸಹ ಆ ಹಣನ ಹಾಕಿದರೆ ಈ ಹಣವೂ ಸಿಗ್ತದೆ, ಸರ್ಕಾರದಿಂದ ಸಿಗುವ ಹಣವು ಲಾಸ್ಟಲ್ಲಿ ಎಷ್ಟು ಅಮೌಂಟ್ ಆಗ್ತದೆ ಅಷ್ಟು ಆ ಮಗುವಿಗೆ ಸಿಗ್ತದೆ.
ಒಟ್ಟಿಗೆ ಸರ್.
ಆ ಮಗುವಿಗೆ ಹದಿನೆಂಟು ವರ್ಷಕ್ಕೆ ಒಂದು ದಿನ ಕಡಿಮೆ ಆದರೂ ಆ ಹಣ ಸಿಗುವುದಿಲ್ಲ.
ಹ್ಞೂ
ಮತ್ತು ಆ ಮಗುವಿಗೆ ಫಸ್ಟಿಗೆ ಭಾಗ್ಯಲಕ್ಷ್ಮಿ ಮಾಡುವಾಗ ಯಾವುದೆಲ್ಲ ದಾಖಲೆ ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೋ ಅದೇ ರೀತಿಯಲ್ಲಿ ಇರಬೇಕು. ಯಾವುದು ಕೂಡ ಒಂದು ಚೇಂಜ್ ಆದ್ರೂ ಕೂಡ ರಗಳೆ ಆಗ್ತದೆ, ಬಾಂಡ್ ಸಿಕ್ಕುವಾಗ ಸ್ವಲ್ಪ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಯಾವ ದಾಖಲೆ ಮೊದಲು ಕೊಟ್ಟಿದ್ದಾರೆ ಆ ದಾಖಲೆಯನ್ನು ಚೇಂಜ್ ಮಾಡುವಂಗಿಲ್ಲ.
ಹ್ಞೂ
ಮತ್ತು ಆ ಮಗುವಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸನ ಅರ್ಧ ಅರ್ಧದಲ್ಲಿ ಕೈ ಬಿಡುವಂಗಿಲ್ಲ.
ಹ್ಞೂ
ಎಸ್ ಎಲ್ ಸಿ ಆದ್ರೂ ಆಗಬೇಕು, ಕನಿಷ್ಠ ಅಂದರೆ ಎಸ್ ಎಲ್ ಸಿ ಆದರೂ ಆಗಬೇಕು.
ಹ್ಞೂ ಹ್ಞೂ ಆಗಬೇಕು. ಹಾಂ.
ಮತ್ತು ಕುಟುಂಬ ಯೋಜನೆ ಆಗಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಮಾಡಿದೆ.
ಹ್ಞೂ
ಮತ್ತು ಮಾತೃ ವಂದನ ಅಂತ, ಮಾತೃ ಪೂರ್ಣ ಅಂತ ಮೊದಲಿತ್ತು, ಈಗ ಆ ಮಾತೃ ಪೂರ್ಣನ ನಿಲ್ಲಿಸಿದ್ದಾರೆ. ಎರಡು ಮಕ್ಕಳಿದ್ರೆ ಎರಡು ಮಗುವಿಗೆ ಮಾತ್ರ ಸಿಗ್ತದೆ ಮಾ ಭಾಗ್ಯಲಕ್ಷ್ಮಿ.
ಹ್ಞೂ
ಮೊದಲನೇ ಫಸ್ಟ್ ಮಗುವಿಗೆ ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಇರ್ತದೆ, ಎರಡನೇ ಮಗುವಿಗೆ ಅಮೌಂಟ್ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಹಾಂ.
ಯಾವುದು ಭಾಗ್ಯಲಕ್ಷ್ಮಿಯಲ್ಲಿ ಎರಡು ಮಕ್ಳಿಗೆ ಕಂಟಿನ್ಯೂ ಸಿಗ್ತದೆ, ಮೂರನೇ ಮಗುವಿಗೆ ಸಿಗೋದಿಲ್ಲ.
ಹ್ಞೂ
ಒಂದು ಮತ್ತು ಎರಡನೇ ಮಗುವಿಗೆ ಸಿಗ್ತದೆ, ಮೂರನೇ ಮಗು ಆದರೆ ಸಿಕ್ಕುದಿಲ್ಲ.
ಹ್ಞೂ ಹ್ಞೂ
ಮತ್ತು ಆ ಮಗುವಿನ ತಂದೆ ಬೇರೆ ಮದುವೆಯಾಗಿ ಮತ್ತೆ ಒಂದು ಮಗು, ಈ ಮಗು ಇಲ್ಲಿ ಎರಡು ಮಕ್ಳಿಗೆ ಸಿಕ್ಕಿದೆ, ಅವರು ಈ ಹೆಂಡತಿಯನ್ನು ಬಿಟ್ಟಿರ್ತಾರೆ, ಇನ್ನೊಂದು ಮದುವೆ ಆಗಿದ್ರು ಆ ಮಗು ಆಗಿದ್ರೆ ಆ ಮಗುವಿಗೆ ಸಿಕ್ಕಲ್ಲ, ಇಲ್ಲಿ ಸಿಕ್ಕಿರ್ತದಲ್ಲ ಹಾಗೆ ಸಿಕ್ಕಲ್ಲ.
ಸಿಗೋದಿಲ್ಲ. ಹ್ಞೂ ಓಕೆ.
ಮತ್ತೆ ಆ ಮಗುವಿಗೆ ಮೊದಲು ಸ್ಕಾಲರ್ಶಿಪ್ ಅಂತ ಕೊಡ್ತಾ ಇದ್ರು ಭಾಗ್ಯಲಕ್ಷ್ಮಿ ಮಾಡಿದ ಮಗುವಿಗೆ, ಇದರಲ್ಲಿಲ್ಲ.
ಹ್ಞೂ
ಮತ್ತೆ ಭಾಗ್ಯಲಕ್ಷ್ಮಿ ಮಾಡಿದ ಮಗುವಿನ ತಾಯಿ ಹೆಸರಲ್ಲೇ ಆ ಅಕೌಂಟ್ ಓಪನ್ ಮಾಡಿರ್ತಾರೆ, ತಂದೆ ಹೆಸರಲ್ಲಿ ಮಾಡೋದಿಲ್ಲ, ತಾಯಿ ಹೆಸರಲ್ಲೇ ಮಾಡಿರ್ತಾರೆ.
ಹ್ಞೂ ಓಕೆ.
ತಂದೆ ಡೆತ್ ಆದರೆ ಅದು ನಾಮಿಯನ್ನು ನಾಮಿನಿಯನ್ನು ಮತ್ತೆ ಚೇಂಜ್ ಮಾಡ್ತಾರೆ, ಅದನ್ನು ನಾಮಿನಿ ಚೇಂಜ್ ಮಾಡಬೇಕು ಆ ಮಗುವಿನ ತಂದೆ ಇದ್ದಾರೆ.
ಹ್ಞೂ ಓಕೆ. ಹ್ಞೂ ಆವಾಗ ತಾಯಿಗೆ ನಾಮಿನಿ ಮಾಡ್ತಾರೆ.
ಮತ್ತು ಆಕ್ಸಿಡೆಂಟ್, ಹೌದು, ನಾಮಿನಿ ತಾಯಿಯೇ ಇರ್ತಾರೆ, ಆದರೆ ತಂದೆ ಸತ್ತ ಮೇಲೆ ಪುನಃ ಅದನ್ನು ಇದು ಮಾಡಬೇಕು.
ಹ್ಞೂ
ಅವ್ರು ಕೆಲವೊಂದು ದಾಖಲೆ ಕೇಳ್ತಾರೆ, ಅವ್ರು ಯಾವ ಥರ ಮರಣ ಹೊಂದಿದ್ದಾರೆ, ಆಕ್ಸಿಡೆಂಟ್ ಆಗಿಯೋ ಅಥವಾ ಬೇರೆ ಯಾವುದೋ ಆ ವಿಷಯ ಗೊತ್ತಿರಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಭಾಗ್ಯಲಕ್ಷ್ಮಿ ಮಾಡಿದವರು ತಂದೆ ತಾಯಿ ಡೆತ್ ಆದರೆ ಕೂಡಲೇ ವಿಷಯ ತಿಳಿಸ್ಬೇಕು. ಎಲ್ಲಿ ಭಾಗ್ಯಲಕ್ಷ್ಮಿ ಮಾಡಿದಾರೋ ಆ ಕೇಂದ್ರದಲ್ಲೇ ಅವ್ರಿಗೆ ವಿಷಯ ತಿಳಿಸ್ಬೇಕು.
ಓಕೆ ಓಕೆ.
ಹಾಗೆ ಮತ್ತು ಮಗು ಡೆತ್ ಆದರೆ ಭಾಗ್ಯಲಕ್ಷ್ಮಿ ಸಿಗಲ್ಲ, ಆ ಭಾಗ್ಯಲಕ್ಷ್ಮಿನ ಅಲ್ಲಿಗೆ ಕ್ಯಾನ್ಸಲ್ ಮಾಡ್ತಾರೆ, ಸಿಗುದಿಲ್ಲ.
ಹ್ಞೂ ಹಾಂ. ಹ್ಞೂ ಹ್ಞೂ ಹ್ಞೂ
ಮಗುವಿನ ತಂದೆ ತಾಯಿ ತೀರಿದರೆ ಸಿಗ್ತದೆ, ಆದರೆ ತಂದೆ ತಾಯಿ ಇಬ್ಬರು ಇಲ್ದಿದ್ದಾಗ ಮಗುವಿನ ಯಾರು ನೋಡ್ಕೊಳ್ತಾರೆ ಅವರು ಇದರಲ್ಲಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಸಹ ಸರ್ಕಾರದ ಯಾವುದೆಲ್ಲ ದಾಖಲೆ ಎಲ್ಲ ಕೇಳ್ತಾರೋ ಆ ದಾಖಲೆ ಪ್ರಕಾರನೇ ಇದು ಮಾಡ್ತಾರೆ. ಹಾಗೆ ಅಷ್ಟಿದೆ.
ಓಕೆ. ಹಾಂ.
ಮತ್ತು ಮತ್ತು ಬಿ ಪಿ ಎಲ್ ಕಾರ್ಡ್ ಆಗಿರಬೇಕು ಅವರು. ಭಾಗ್ಯಲಕ್ಷ್ಮಿ ಮಾಡಲಿಕ್ಕೆ ಬಿ ಪಿ ಎಲ್ ಕಾರ್ಡ್ನವರೇ ಆಗಿರಬೇಕು, ಎ ಪಿ ಎಲ್ನವರಿಗೆ ಇಲ್ಲ.
ಓಕೆ. ಸಿಗೋದಿಲ್ಲ. ಹ್ಞೂ
ಮಾತ್ರ ವಂದನ ಮಾತ್ ಮಾತ್ರ ವಂದನ ಹೇಳಿದೇನಲ್ಲ, ಅದು A P L B P L ಅಂತ ಏನಿಲ್ಲ, ಎ ಪಿ ಎಲ್ನವರಿಗೂ ಆಗ್ತದೆ. ಆದರೆ ಆರು ತಿಂಗಳು ಸರ್ಕಾರಿ ನೌಕರರಾಗಿದ್ದ ಆರು ತಿಂಗಳು ಅವರು ರಜೆ ರಜೆ ಸಿಕ್ಕಿದ್ರೆ ಅಂಥವ್ರಿಗೆ ಬರೋದಿಲ್ಲ ಮಾತೃ ವಂದನ.
ಹ್ಞೂ ಹ್ಞೂ
ಅಂಥವ್ರಿಗೆ ಸಿಗುದಿಲ್ಲ, ಮತ್ತೆ ಉಳಿದವರಿಗೆ ಎಲ್ರಿಗೂ ಸಿಗ್ತದೆ. ಅಂಗನವಾಡಿಯಲ್ಲಿ ಅಂತ ಹೇಳಿದರೆ ಈಗ ಮೂರರಿಂದ ಐದು ವರ್ಷದೊಳಗಿನ ಮಕ್ಕಳನ್ನು ನಾವು ಅಂಗನವಾಡಿಯಲ್ಲಿ ಇಟ್ಕೊಳ್ತೇವೆ. ಆದರೆ ಆ ಮೂರು ವರ್ಷದವರೆಗೆ ಅವರಿಗೆ ಮನೆಗೆ ಫುಡ್ ಕೊಡ್ತೇವೆ. ಮನೆಗೆ ಫುಡ್ ಅಂದರೆ ಹಾಲು ಪೌಡ್ರು, ಸಕ್ಕರೆ, Pushti ಅಂತೇಳಿ ಈ ಮೂರು ಐಟಮ್ನ ಆ ಮಗುವಿಗೆ ಮೂರು ವರ್ಷ ಆಗುವವರೆಗೆ ಕೊಡ್ತೇವೆ. ಮೂರು ವರ್ಷದ ನಂತರ ಆ ಮಗು ಶಾಲೆಯಲ್ಲೇ ಬಂದು ತಿನ್ಬೇಕು.
ಬಂದಿದ್ದೀನಿ. ಹಾಂ.
ಆವಾಗ ಅಲ್ಲಿ ಮಗುವಿಗೆ ಊಟ ಜೊತೆಗೆ ಮಂಗಳವಾರ ಮತ್ತು ಗುರುವಾರ ಮೊಟ್ಟೆ ಕೊಡ್ತೇವೆ.
ಹ್ಞೂ
ಮಧ್ಯಾಹ್ನ ಮನೆಗೆ ಹೋಗುವಾಗ ಚಿಕ್ಕಿ ಕೊಡ್ತೇವೆ, ಅದಿಷ್ಟು ಗ್ರಾಮ್ ಅಂತ ಹೇಳಿದೆ.
ಹ್ಞೂ ಓಕೆ.
ಆರು ವರ್ಷದ ನಂತರ ಹಾಲು ಕೊಡ್ತೇವೆ. ಮತ್ತೆ ಹೆಸರು ಕಾಳು ಅಂಗನವಾಡಿಯಲ್ಲಿ ಊಟದಕ್ಕಿಂತ ಮೊದಲು ಹಾಲು, ಹತ್ತು ಗಂಟೆಗೆ ಹಾಲು, ಹನ್ನೊಂದು ಗಂಟೆಗೆ ಮೊಳಕೆ ಬರಿಸಿದ ಹೆಸರು ಕಾಳು, ಒಂದು ಗಂಟೆಗೆ ಊಟ.
ಹ್ಞೂ ಹ್ಞೂ ಹ್ಞೂ
ನಂತರ ಮಕ್ಕಳನ್ನು ಮಲಗಿಸೋದು, ನಾವು ಮತ್ತೆ ಅವರಿಗೆ ಅಕ್ಷರಾಭ್ಯಾಸ ಮಾಡಿಸೋದು, ಅಭಿನಯ ಗೀತೆ ಮಾಡಿಸೋದು, ಅಂಕೆ ಹೇಳಿಕೊಡೋದು, ಹೀಗೆ ಪ್ರತಿಯೊಂದು ಕಾರ್ಯನ ಮಕ್ಕಳಿಗೆ ಆಟ ಪಾಠ ಇದನ್ನೆಲ್ಲ ಮಾಡ್ತೇವೆ. ಒಳಾಂಗಣ ಆಟ, ಹೊರಾಂಗಣ ಆಟ ಅಂತ ಹೇಳಿ ಮಾಡಿಸ್ತೇವೆ.
ಹ್ಞೂ
ಆನಂತರ ಊಟ ಆದಮೇಲೆ ಮಕ್ಕಳು ಮಲಗ್ತಾರೆ. ಮೂರು ಗಂಟೆಗೆ ಮತ್ತೆ ಮನೆಗೆ ಹೋಗ್ತಾರೆ. ಮನೆಗೆ ಹೋಗುವಾಗ ಚಿಕ್ಕಿಯನ್ನು ಕೊಟ್ಟು ಮಕ್ಕಳನ್ನು ಕಳಿಸ್ತೇವೆ.
ಹ್ಞೂ ಓಕೆ.
ಎಂದಿನಂತೆ ಮರುದಿನ ಹೀಗೆ ಶಾಲೆ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಈಗ ಮೂರರಿಂದ ಆರು ವರ್ಷದ ಮಗುವಿಗೆ ಇಲ್ಲಿ ಊಟ ಮಾಡುವ ಮಗುವಿಗೆ ನೂರು ಗ್ರಾಮ್ ಅಕ್ಕಿ,
ಹ್ಞೂ ಹ್ಞೂ
ಆಮೇಲೆ ಹಾಲು ಹದಿನೈದು ಗ್ರಾಮ್ ಆ ಮಗುವಿಗೆ, ಸಕ್ಕರೆ ಹತ್ತು ಗ್ರಾಮು,
ಹ್ಞೂ ಹ್ಞೂ
ಹೆಸರು ಕಾಳು ಹದಿನೆಂಟು ಗ್ರಾಮ್
ಹ್ಞೂ ಹೆಸರು ಕಾಳು ಅಂದರೆ ಮೊಳಕೆ ಬರ್ಸಿರೋ ಹೆಸರು ಕಾಳು ಹಾಗೆ ತಿನ್.
ಅಷ್ಟೇ. ಮೊಳಕೆ ಬರ್ಸಿ ಹೆಸರು ಕಾಳನ್ನೇ ಕೊಡೋದು, ಮೊಳಕೆ ಬರ್ಸಿ ಕೊಡೋದು. ಇವತ್ತು ಹೋಗುವಾಗ ನಾವು ನೆನೆಸಿಟ್ಟು ಬಾರಿ ಹೋಗ್ತೇವೆ, ಬೆಳಿಗ್ಗೆ ಅದು ಮೊಳಕೆ ಬಂದಿರ್ತದೆ, ಅದನ್ನು ಒಂದು ಹನ್ನೊಂದು ಗಂಟೆ ಟೈಮಲ್ಲಿ ಕೊಡ್ತೇವೆ.
ಹ್ಞೂ ಹ್ಞೂ
ಹಾಲು ಕೊಟ್ಟು ಹತ್ತು ಗಂಟೆಗೆ ಹಾಲು ಕೊಡೋದು, ಹನ್ನೊಂದು ಗಂಟೆಗೆ ಅದನ್ನು ಕೊಡ್ತೇವೆ.
ಹ್ಞೂ
ಒಂದು ಗಂಟೆಗೆ ಊಟ. ಮೊಟ್ಟೆ ತಿಂದಿದ್ದ ಮಕ್ಕಳಿಗೆ ಹೆಸರು ಕಾಳನ್ನು, ಈಗ ಮೊಟ್ಟೆ ತಿನ್ನುವ ಮಕ್ಕಳಿಗೆ ಮೊಟ್ಟೆನೇ ಕೊಡ್ತೇವೆ ಮಂಗಳವಾರ ಮತ್ತು ಗುರುವಾರ.
ಹ್ಞೂ ಹಾಂ
ಮಕ್ ಮೊಟ್ಟೆ ತಿನ್ನದೇ ಇರುವ ಮಕ್ಕಳಿಗೆ ಈ ಹೆಸರು ಕಾಳನ್ನು ಡಬ್ಬಲ್ ಕೊಡ್ತೇವೆ.
ಹ್ಞೂ ಓಕೆ.
ಅವ್ರಿಗೆ ಫಸ್ಟ್ ಒಂದ್ಸಲ ಎಷ್ಟು ಕೊಡ್ತೇವೆ ಅಷ್ಟೇ ಗ್ರಾಮ್ ನೆಕ್ಸ್ಟ್ ಮತ್ತೆ ಕೊಡಬೇಕು, ಡಬಲ್ ಫುಡ್ ಅವರಿಗೆ.
ಹ್ಞೂ ಓಕೆ ಓಕೆ. ಏನೇನು ಹೇಳ್ಕೊಡ್ತೀರಾ ಮಕ್ಕಳಿಗೆ?
ವಾರದ ವಾರಕ್ಕೊಂದು ವಿಷಯ ಅಂತ ಇದೆ ನಮಗೆ.
ಹಾಂ.
ವಾರದಲ್ಲಿ ಈಗ ಒಂದು ತಿಂಗಳಲ್ಲಿ, ಈಗ ಮೇ ತಿಂಗಳಲ್ಲಿ ವಾರಕ್ಕೊಂದು ವಿಷಯ ಅಂತ ಬರ್ತದೆ.
ಹ್ಞೂ
ಆ ಒಂದು ಇಡೀ ವಾರ ನಾವು ವಾರದ ವಿಷಯದ ಬಗ್ಗೆ ಕತೆ ಹೇಳೋದು, ಬರೀಸೋದು, ಆಟ ಆಡಿಸೋದು ಇದೆಲ್ಲ ಮಾಡಬೇಕು.
ಹ್ಞೂ
ನಂತರ ವಾರದ ಎಂಡಲ್ಲಿ ನಾವು ಪುನಃ ಅದನ್ನು ಪುನರಲ್ ಪುನಃ ನೆನ್ಪು ಮಾಡಬೇಕು ಆ ಮಕ್ಕಳಿಗೆ, ಅದನ್ನೆಲ್ಲ ಮಾಡ್ತೇವೆ.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ವಾರ ನೆಕ್ಸ್ಟ್ ವಿಷಯ ಬರ್ತದೆ, ಆ ವಿಷಯದ ಬಗ್ಗೆ ಹಾಗೆ.
ಓಕೆ.
ಮತ್ತು ಇಲ್ಲಿ ಅಂಗನವಾಡಿ ಮಕ್ಕಳಿಗೆ ಇದು ಜಿಲ್ಲಾ ಆಸ್ಪತ್ರೆಯಿಂದ ಡಾಕ್ಟ್ರು ಕೂಡ ವಿಸಿಟಿಗೆ ಬರ್ತಾರೆ ಮೂರು ತಿಂಗಳಿಗೊಮ್ಮೆ.
ಹ್ಞೂ
ಮತ್ತು ಇದು ನಮ್ಮ ಪಿ ಎಸ್ ಇಂದ ಸಮುದಾಯ ಆರೋಗ್ಯ ಕೇಂದ್ರದಿಂದಲೂ ಡಾಕ್ಟ್ರು ಬರ್ತಾರೆ.
ಹ್ಞೂ ಹ್ಞೂ
ಅವರು ಎರಡು ತಿಂಗಳಿಗೊಮ್ಮೆ ಬರ್ತಾರೆ, ಇವರು ಮೂರು ತಿಂಗಳಿಗೊಮ್ಮೆ ಬರ್ತಾರೆ.
ಹ್ಞೂ
ಟೆಸ್ಟ್ ಮಾಡಿ ಆ ಮಗುವಿಗೆ ಏನಾದರೂ ಸಮಸ್ಯೆ ಇದ್ದರೆ ಅವ್ರು ರೆಫರೆನ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ರೆಫರೆನ್ಸ್ ಲೆಟ್ರನ್ನು ತಗೊಂಡು ಅವ್ರು ಇಂಥಲ್ಲಿ ನೀವು ಹೋಗಬೇಕು ಅಂತೇಳಿ. ಮತ್ತು ನಮ್ಮಲ್ಲಿ ಈಗ ಮಕ್ಕಳು ತಿನ್ ನಾವು ಪ್ರತಿ ತಿಂಗಳು ಮಕ್ಕಳನ್ನು ತೂಕ ಮಾಡ್ತೇವೆ.
ಹ್ಞೂ
ಅದರಲ್ಲಿ ಸಾಧಾರಣ ನಾರ್ಮಲ್ ಮಗು ಹೇಗೆ ಇರ್ತದೆ, ಎಷ್ಟಿರ್ತದೆ, ಸಾಧಾರಣ ಮಗು ಇರ್ತದೆ, ತೀವ್ರ ಮಗು ಇರ್ತದೆ.
ಹ್ಞೂ
ಆ ತೀವ್ರ ಮಗುವಿಗೆ ಎಕ್ಸ್ಟ್ರಾ ಫುಡ್ ಕೊಡಲಿಕ್ಕೂ ಇದೆ.
ಹ್ಞೂ
ಮೊಟ್ಟೆ ಮತ್ತು ಹೆಸರು ಕಾಳು ಇದೆಲ್ಲ ಡಬಲ್ ಫುಡ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಯಾವುದು ಅಪೌಷ್ಟಿಕ ಮಗು ಅಂತ ಹೇಳ್ತೇವೆ ನಾವು. ಆ ಅಪೌಷ್ಟಿಕ ಮಗುವಿಗೆ ಎಕ್ಸ್ಟ್ರಾ ಫುಡ್ ಇದೆ.
ಹ್ಞೂ ಹ್ಞೂ
ಈ ನಾರ್ಮಲ್ ಮಕ್ಕಳಿಗೆಲ್ಲ ನಾರ್ಮಲ್ಲೇ, ಸಾಧಾರಣ ಮಗುವಿಗೂ ಒಮ್ಮೊಮ್ಮೆ ಸ್ವಲ್ಪ ಅಂದರೆ ಅದು ಅಪೌಷ್ಟಿಕಕ್ಕೂ ಹೋಗ್ಬೋದು ಅಂತೇಳಿ ಆ ಮಗುವಿಗೂ ಕೊಡ್ತಾರೆ.
ಹ್ಞೂ ಹ್ಞೂ
ಆದರೆ ಅಪೌಷ್ಟಿಕ ಮಗುವಿಗೆ ತುಂಬ ಎಚ್ಚರಿಕೆ ಮಾಡ್ತಾರೆ ಸರ್ಕಾರದಿಂದ. ಆ ಮಗುವಿಗೂ ಕೂಡ ಆಸ್ಪತ್ರೆ ತೀವ್ರ ತೀವ್ರ ಅಪೌಷ್ಟಿಕ ಮಗುವನ್ನು ಆಸ್ಪತ್ರೆಯಲ್ಲಿ ಒಂದು ಹದಿನೈದು ದಿನ ಟ್ರೀಟ್ಮೆಂಟ್ ಪಡೀಲಿಕ್ಕೆ ಅವ್ರ ಮನೆಯವರಿಗೂ ಸಹ ಮತ್ತು ಆ ಮೆಡಿಸಿನಿಗೆ ಅದೆಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಗುವಿನ ತಂದೆ ತಾಯಿ ಆಸ್ಪತ್ರೆಯಲ್ಲಿ ಇರ್ಲಿಕ್ಕೆ ಅವರಿಗೂ ಕೂಡ ಬಸ್ ಚಾರ್ಜ್ ಅಂತ ಹೇಳಿ ಕೊಡ್ತಾರೆ. ಮತ್ತು ಆ ಪ್ರೋಟೀನ್ ಪೌಡ್ರೆಲ್ಲ ಕೊಡ್ತಾರೆ ಆ ಮಗುವಿಗೆ.
ಹ್ಞೂ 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 ಹ್ಞೂ
ಹಾಗೆ ಅದರಲ್ಲಿ ಆ ಮಗು ನಾರ್ಮಲಿ ಬರಬೇಕಂತೇಳಿ ಹಾಗೆ ಇದೆ.
ಹ್ಞೂ ಓಕೆ.